ವೀಕ್ಷಕರೇ, ನಿಮ್ಮ ಕನಸಿನಲ್ಲಿ ನಾನಾ ಸಂದರ್ಭದಲ್ಲಿ ಬೆಕ್ಕು ಕಾಣಿಸಿಕೊಂಡರೆ ಯಾವ ರೀತಿಯ ಶುಭ ಮತ್ತು ಅಶುಭ ಫಲಗಳು ದೊರೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕಪ್ಪು ಬೆಕ್ಕು. ಕನಸಲ್ಲಿ ಕಪ್ಪು ಬೆಕ್ಕು ಕಾಣಿಸಿಕೊಂಡರೆ ಒಳ್ಳೆಯ ಸಂಕೇತ. ನೀವು ಯಾವುದೇ ಮಾಧ್ಯಮದ ಮೂಲಕವಾದರೂ ಹಣವನ್ನು ಗಳಿಸಬಹುದು ಅಥವಾ ಇದ್ದಕ್ಕಿದ್ದಂತೆ ಹಣ ನಿಮಗೆ ಬರಬಹುದು. ಬೆಕ್ಕು ಕನಸಿನಲ್ಲಿ ನಿಮ್ಮ ಮೇಲೆ ದಾಳಿ ಮಾಡಿದರೆ, ಬೆಕ್ಕು ನಿಮ್ಮ ಕನಸಿನಲ್ಲಿ ದಾಳಿ ಮಾಡಿದರೆ ಅಥವಾ ಕಚ್ಚಲು ಬಂದರೆ ಅಥವಾ ಕಚ್ಚಿದರೆ ಇದು ಅಶುಭ ಫಲವನ್ನು ನೀಡುತ್ತೆ. ಈ ರೀತಿಯ ಕನಸು ಬಿದ್ದರೆ ನೀವು ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಇದೆ ಅಥವಾ ಶತ್ರುಗಳು ನಿಮ್ಮ ಮೇಲೆ ದಾಳಿ ನಡೆಸುತ್ತಾರೆ ಎನ್ನುವಂತಹ ಮುನ್ಸೂಚನೆಯನ್ನ ಇದು ತಿಳಿಸುತ್ತೆ. ಕೋಪಗೊಂಡ ಬೆಕ್ಕು. ಕನಸಲ್ಲಿ ನೀವು ಕೋಪಿಷ್ಟ ಬೆಕ್ಕನ್ನ ನೋಡಿದರೆ ಮುಂದಿನ ದಿನಗಳಲ್ಲಿ ನೀವು ಬೇರೆಯವರೊಂದಿಗೆ ಜಗಳ ಮಾಡುವಂತಹ ಸಾಧ್ಯತೆ ಇದೆ. ಈ ರೀತಿಯ ಕನಸು ನಿಮಗೆ ಬಿದ್ದರೆ ಇದು ಶುಭದ ಸಂಕೇತ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಸಂತೋಷ ಬರುತ್ತಿದೆ ಎನ್ನುವುದರ ಸೂಚನೆ ಇದಾಗಿದೆ. ವೀಕ್ಷಕರೇ, ಕನಸಲ್ಲಿ ಬೆಕ್ಕು ಬಂದ್ರೆ ಈ ರೀತಿಯಾದಂತಹ ಫಲಗಳು ನಿಮ್ಗೆ ದೊರಕುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.